ರಾಜ್ಯದ ಮಾಜಿ ಉಪಮುಖ್ಯಮಂತ್ರಿಗಳು, ನಮ್ಮೆಲ್ಲರ ನಾಯಕರು ಆದಂಥ ಡಾಕ್ಟರ್ ಅಶ್ವತ್ಥನಾರಾಯಣ ಅವರು ನಿನ್ನೆ ನಾವು ಡಾಕ್ಟ್ರು ಎಲ್ಲ ನಮ್ಮ ಮುಖಂಡರಿಗೆಲ್ಲ ಫೋನ್ ಮಾಡಿ ಹೇಳಿದಂಥ ಸಂದರ್ಭದಲ್ಲಿ ಬೇರೆ ಕಾರ್ಯಕ್ರಮದಲ್ಲಿದ್ದರು. ನಾಳೆ ನಾನು ನೂರಕ್ಕೆ ನೂರಷ್ಟು ಶ್ರೀನಿವಾಸಪುರಕ್ಕೆ ಬರ್ತೀನಿ. ನಮ್ಮ ರೈತರ ಏನು ಸಂಕಷ್ಟ ಇದೆ, ಮಾವು ಬೆಳೆಗಾರರ ಸಂಕಷ್ಟ ಇದೆ, ಅದಕ್ಕೆ ನಾನು ಸ್ಪಂದಿಸ್ತೀನಿ, ಅವ್ರ ಜೊತೆಲಿ ನಿಂತ್ಕೋತೀನಿ ಅಂತ ನಿನ್ನೆ ಏನು ಮಾತು ಕೊಟ್ಟಿದ್ರು, ಅದ್ರ ಪ್ರಕಾರವಾಗಿ ಇವತ್ತು ನಮ್ಮ ಡಾಕ್ಟ್ರು ವೇಣುಗೋಪಾಲ್ರವರು ಮತ್ತು ಚಂದ್ರರವರು, ನಮ್ಮ ಲಕ್ಷ್ಮಣ್ ಗೌಡರು, ಅಪ್ಪಿರವರು, ನಮ್ಮ ಕೃಷ್ಣಣ್ಣವರು, ನಮ್ಮ ಎಲ್ಲ ರೈತ ನಾಯಕರುಗಳು ಎಲ್ಲರೂ ಒಟ್ಟಿಗೆ ಸೇರಿ ಇವತ್ತು ಶ್ರೀನಿವಾಸಪುರಕ್ಕೆ ಬಂದಿರೋದು ನನಗೆ ತುಂಬಾನೇ ಸಂತೋಷದ ವಿಷಯ. ನಿಮಗೆಲ್ಲ ಗೊತ್ತಿದೆ, ಕಳೆದ ಹತ್ತು ದಿವಸಗಳಿಂದ ಏನು ಮಾವು ಬೆಳೆಗಾರರ ಸಂಕಷ್ಟ ಇತ್ತು, ಇದನ್ನ ಸರ್ಕಾರದ ಗಮನಕ್ಕೆ ತರಬೇಕು ಅಂತ ಹೇಳಿ ಸ್ಥಳೀಯವಾಗಿ, ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಎಲ್ಲ ರೈತ ಸಂಘಟನೆಗಳವರು ಒಟ್ಟಿಗೆ ಸೇರ್ಕೊಂಡು, ಎಲ್ಲ ಮಾವು ಬೆಳೆಗಾರರು ಒಟ್ಟಿಗೆ ಸೇರ್ಕೊಂಡು ಎಲ್ಲ ಡಿ ಸಿ ಅವ್ರ ಗಮನಕ್ಕೆ ತರಂಥದ್ದು ಮತ್ತೆ ಪೊಲೀಸ್ ವರಿ ವರಿಷ್ಠಾಧಿಕಾರಿ ಗಮನಕ್ಕೆ ತರಂತ ಕೆಲಸಗಳನ್ನ ಮಾಡಿದ್ರು. ಆದ್ರೆ ಸ್ಥಳೀಯವಾಗಿರ್ತಕ್ಕಂಥ ಜಿಲ್ಲಾ ಉಸ್ತುವಾರಿ ಸಚಿವರು ಕೋಲಾರ ಟೌನ್ ಮಾತ್ರ ನಾನು ಜಿಲ್ಲಾ ಉಸ್ತುವಾರಿ ಸಚಿವರ ಅಂತ ತಿಳ್ಕೊಂಡಿರ್ತಕ್ಕಂಥ ರೀತಿಯಲ್ಲಿ ಇದೆ. ಅದು ಯಾಕಂದ್ರೆ ಹತ್ತು ದಿವಸಗಳಿಂದನೂ ರೈತರು ಸಂಕಷ್ಟದಲ್ಲಿದ್ದಾರೆ. ಪಕ್ಕದ ಆಂಧ್ರ ಪ್ರದೇಶದಲ್ಲಿ ಹನ್ನೆರಡು ಸಾವಿರ ತಗೊಂತಾ ಇದ್ದಾರೆ, ನಾಲ್ಕು ಸಾವಿರ ಸರ್ಕಾರ ಸಹಾಯಧನ ಕೊಡ್ತಾ ಇದ್ದಾರೆ, ಎಂಟು ರೂಪಾಯಿ ನಮ್ಮ ಪಲ್ಪ್ ಫ್ಯಾಕ್ಟ್ರಿಗಳವ್ರು ತಗೊಂತಾ ಇದ್ದಾರೆ. ಅಲ್ಲಿ ಇಪ್ಪತ್ತು ಫ್ಯಾಕ್ಟ್ರಿಗಳಿದ್ದಾವೆ. ಅರವತ್ತು ವರ್ಷಗಳ ಕಾಲ ಈ ದೇಶ ನಾಳಿದ್ರೇನು, ಈ ರಾಜ್ಯ ನಾಳಿದ್ರೇನು, ಇಲ್ಲಿ ವಿಶ್ವದಲ್ಲೇ ಪ್ರಸಿದ್ಧವಾದಂಥ ಮಾವಿನ ಬೆಳೆ ಬೆಳೆಯಂತ ನಂಬರ್ ಒನ್ ಪ್ಲೇಸಲ್ಲಿದ್ದು ನಾವಿಲ್ಲಿ ಈ ಪಲ್ಪ್ ಫುಡ್ ಪ್ರೊಸೆಸ್ ಯೂನಿಟ್ಸ್ಗಳನ್ನ ಮಾಡೋದ್ರಲ್ಲಿ ನಾವು ಇಂದಿನ ಜನಪ್ರತಿನಿಧಿಗಳು ಫೈಲೂರ್ ಆಗಂತ ಆಗಿರ್ತಕ್ಕಂಥದ್ದು ಇದು ಮೇಲ್ನೋಟಕ್ಕೆ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಯಾಕಂದ್ರೆ ನಾವು ಚುನಾವಣೆ ಬಂದಾಗ ಓಟ್ಗಳು ಹಾಕ್ಸ್ಕೊಳ್ಳೋದು, ತದನಂತರ ಗೆದ್ರಿ ಇಲ್ಲ ಸೋತ್ರಿ ಆಮೇಲೆ ಹೋಗಿ ಮನೆಗಳಲ್ಲಿ ಸೇರ್ಕೊಳ್ಳೋಂಥದ್ದು, ಈ ಕೆಲಸ ಮಾಡಿದ್ರೆ ರಾಜಕಾರಣಕ್ಕೆ ಬರ್ಕೊಡ್ದು ಯಾರನ್ನು. ಜನ ಕಷ್ಟದಲ್ಲಿದ್ದಾಗ ಯಾರ ಜೊತೆಲಿರ್ತಾರೋ ಅವರೇ ಜನನಾಯಕ. ಸುಖದಲ್ಲಿದ್ದಾಗ ನೀವು ಜೊತೆಲಿ ಬರಬೇಡಿ, ಕಷ್ಟದಲ್ಲಿದ್ದಾಗ ನೀವು ಜೊತೆಲಿರ್ಬೇಕು. ಇವತ್ತು ಜನ ಇವತ್ತು ಏನು ಐದು ಸಾವಿರ ರೂಪಾಯಿಗೆ ತಗೊಂತಾರೆ ಈ ಪಲ್ಪ್ ಫ್ಯಾಕ್ಟ್ರಿಗಳವ್ರು, ಇವತ್ತು ನಮ್ಮ ಕಷ್ಟ ನೋಡಿ ಅವ್ರೇನೋ ಇನ್ನೊಂದು ರೂಪಾಯಿ ಎರಡು ರೂಪಾಯಿ ಜಾಸ್ತಿ ಮಾಡ್ತಾರೇನೋ ಅನ್ನೋ ಲೆಕ್ಕಾಚಾರದಲ್ಲಿದ್ರೆ ಅದರಲ್ಲ ಐವತ್ತು ರೂಪಾಯಿ ಕಮ್ಮಿ, ಐವತ್ತು ಪೈಸಾ ಕಮ್ಮಿ ಕೊಡ್ರಿ ಅನ್ನೋ ಲೆಕ್ಕಾಚಾರದಲ್ಲಿ ಏನೋ ಅವ್ರು ಕೇಳ್ತಾ ಇದ್ದಾರೆ. ಇದನ್ನೆಲ್ಲ ನೋಡಿದಾಗ ರೈತರ ಜೊತೆಲಿ ಸೇರ್ಕೊಂಡು ಈ ಕಲ್ಪ ಪಲ್ಪ್ ಫ್ಯಾಕ್ಟ್ರಿಗಳವರು ಆಟ ಆಡ್ತಾ ಇದ್ದಾರೆ, ನಮ್ಮ ನೋವಿನಲ್ಲಿ ಅವರು ಸಂತೋಷ ಬೀಳ್ತಾ ಇದ್ದಾರೆ. ಇನ್ನೂ ಒಂದ್ ಸ್ವಲ್ಪ ದಿನ ಬೀಗ ತೆಗಿಯೋದು ಬೇಡ, ಸ್ವಲ್ಪ ಲೇಟಾಗಿ ತೆಗಿಯೋಣ, ಇಲ್ಲ ಈಗಲೇ ತೆಗೆದ್ರೆ ನಾವು ಇವರು ಇಷ್ಟು ದುಡ್ಡು ಕೊಡ್ಬೇಕಂತೇಳಿ ಡಿ ಸಿ ಅವ್ರ ಮುಖಾಂತರ ಅವ್ರ ಮುಖಾಂತರ ಎಲ್ಲ ಒತ್ತಡ ಹಾಕ್ತಾರೆ. ಅವಾಗ ನಾವು ಒಂದು ಕೆ ಜಿಗೆ ಎರಡು ರೂಪಾಯಿ ಮೂರು ರೂಪಾಯಿ ಜಾಸ್ತಿ ಮಾಡ್ಬೇಕಾಗುತ್ತೆ. ಸ್ವಲ್ಪ ಡಿಲೇ ಮಾಡಿದ್ರೆ ಇವೆಲ್ಲ ಉದ್ರೋಗೋದು ಉದ್ರೋಗ್ಲಿ, ಕಿತ್ಕೊಂಡೋಗೋದು ಕಿತ್ಕೊಂಡು ಹೋಗ್ಬಿಡ್ಲಿ, ಅದಾದ್ಮೇಲೆ ನಾವು ನೋಡ್ಕೊಂಡು ಇದು ಮಾಡೋಣ, ಹೆಂಗೂ ಫಸಲು ಕಮ್ಮಿ ಬಂದಿದೆ, ನಮ್ಗೂ ಅವ್ರಿಗೆ ಮಾರ್ಕೆಟಿಂಗ್ ಮಾಡೋಂಥ ಸರಿಯಾದ ತಲೆ ಇಲ್ಲ ಅನ್ಸುತ್ತೆ. ನಮ್ಮ ಡಾಕ್ಟರ್ ಹೇಳ್ತಾ ಇದ್ರು, ಬೇರೆ ಬೇರೆ ದೇಶಗಳಲ್ಲಿ ಮಾವಿನ ಹಣ್ಣಲ್ಲಿ ಸುಮಾರು ಒಂದು ಹದಿನೈದು ಇಪ್ಪತ್ತು ಥರ ವೆರೈಟೀಸ್ ಫುಡ್ ಪ್ರಾಡಕ್ಟ್ಸ್ ಪ್ರಾಡಕ್ಟ್ಗಳನ್ನ ಮಾಡಿ ಜನರಿಗೆ ದಿನನಿತ್ಯ ಬೆಳೆಸೋದಕ್ಕೆ ಯಾವ ರೀತಿ ಕೊಡ್ತಾರೋ ಆ ರೀತಿ ನಮ್ಮ ಸರ್ಕಾರಗಳಿದ್ದಂಥ ಸಂದರ್ಭದಲ್ಲಿ ನಾವು ಅದನ್ನ ಮಾಡಿದ್ರೆ ರೈತರಿಗೆ ಅನುಕೂಲ ಆಗುತ್ತೆ. ನಾವು ಬೇರೆಯವ್ರಿಗೆ ಎಕ್ಸ್ಪೋರ್ಟ್ ಮಾಡ್ಬೇಕಾಗಿಲ್ಲ, ನಾವ್ ಇಲ್ಲೇ ಅದನ್ನ ಉತ್ಪಾದನೆ ಮಾಡಿ ಫುಡ್ ಪ್ರೊಸೆಸ್ ಯೂನಿಟ್ ಅಲ್ಲಿ ಬೇರೆ ಬೇರೆ ಐಟಮ್ಗಳನ್ನ ತಿನಿಸುಗಳನ್ನ ರೆಡಿ ಮಾಡಿ ಕೊಟ್ಟಂತ ಸಂದರ್ಭದಲ್ಲಿ ಎಲ್ಲ ಜನಕ್ಕೂ ಅದು ತಲುಪ್ತಾ ಇತ್ತು. ಆ ನಿಟ್ಟಲ್ಲಿ ಮಾಡೋದ್ರಲ್ಲಿ ನಾವು ಹಿಂದಿನ ಸರ್ಕಾರಗಳು ಫೈಲೂರ್ ಆಗಿದೆ. ಮುಂದಿನ ದಿನಗಳಲ್ಲಿ ನಮ್ಮದೇ ಸರ್ಕಾರ ಬರುತ್ತೆ, ಅವತ್ತು ಏನೇನ್ ಬೇಕು ಅದನ್ನ ಮಾಡೋಣ ಅಂತೇಳಿ ನಮ್ಮ ಮಾಜಿ ಉಪಮುಖ್ಯಮಂತ್ರಿಗಳಾದಂಥ ಅಶ್ವತ್ಥನಾರಾಯಣ ಸರ್ ನಮ್ಗೆ ಹೇಳಿದ್ರು. ನಾವೆಲ್ಲರೂ ಎಲ್ಲರೂ ರೈತ ನಾಯಕರೆಲ್ಲ ಕೇಳ್ತಾ ಇದ್ರು, ಎಲ್ಲರೂ ಸುಮಾರು ಜಮೀನುಗಳು ಇಟ್ಕೊಂಡಿರ್ತಕ್ಕಂಥವ್ರು. ಸ್ಟಾರ್ಟ್ಅಪ್ ಇಂಡಿಯಲ್ಲಿ ನಾವು ಈ ತರ ಫುಡ್ ಪ್ರೊಸೆಸ್ ಯೂನಿಟ್ಗಳನ್ನ ಮಾಡ್ತೀರಿ ಅಂತ ಹೇಳಿದಾಗ ಅವರೇ ಕಂಪ್ಲೀಟ್ ದುಡ್ಡೆಲ್ಲ ರಿಲೀಸ್ ಮಾಡಿ ಆ ಫುಡ್ ಪ್ರೊಸೆಸ್ ಯೂನಿಟ್ಗೆ ದುಡ್ಡು ಹಾಕ್ತಾರೆ. ಅದಕ್ಕೋಸ್ಕರ ನಾವೆಲ್ಲ ಇಲ್ಲಿ ಏನು ಮರ್ಚೆಂಟ್ಗಳಿದ್ದೀರಿ, ಆ ಮರ್ಚೆಂಟ್ಗಳು ನಮ್ಮ ರೈತರು ಮುಂದೆ ಬಂದು ಈ ಫುಡ್ ಪ್ರೊಸೆಸ್ ಯೂನಿಟ್ಗಳನ್ನ ಮಾಡಿ ನಾವು ಟೊಮಾಟೊ ಇರ್ಬೋದು, ಮತ್ತೆ ಮಾವು ಇರ್ಬೋದು, ಇಲ್ಲ ರೇಷ್ಮೆ ಇರ್ಬೋದು. ರೇಷ್ಮೆಗೆ ಕನಿಷ್ಠ ಪಕ್ಷ ಅಂದ್ರೆ ಆರು ರೂಪಾಯಿ, ಆರ್ನೂರು ರೂಪಾಯಿ ರೇಟ್ ಫಿಕ್ಸ್ ಮಾಡಿದ್ರೆ ರೈತರಿಗೆ ಲಾಸ್ ಆಗಲ್ಲ. ಒಂದು ಕೆ ಜಿಗೆ ಇನ್ನೂರು ರೂಪಾಯಿ ಸಿಗ್ತೈತೆ ಸೊಪ್ಪು ಕೊಂಡ್ಕೊಂಡು ಮಾಡಿದ್ರೆ. ಟೊಮಾಟೊ ಕನಿಷ್ಠ ಪಕ್ಷ ಅಂದ್ರೆ ಒಂದು ಬಾಕ್ಸ್ಗೆ ಇನ್ನೂರೈವತ್ತು ರೂಪಾಯಿ ರೇಟ್ ಇದ್ರೆ ನೂರು ರೂಪಾಯಿ ಸಿಗ್ತೈತೆ ರೈತರಿಗೆ. ಕನಿಷ್ಠ ಪಕ್ಷ ಅಂದ್ರೂ ಹದಿನಾಲ್ಕರಿಂದ ಹದಿನೈದು ರೂಪಾಯಿ ಒಂದು ಕೆ ಜಿಗೆ ನಾವು ಮಾವಿನ ಹಣ್ಣಿಗೆ ಸಹಾಯಧನ ಕೊಟ್ರೆ ನಮ್ಮ ರೈತರಿಗೆ ಯಾವುದೇ ರೀತಿಯಾದಂಥ ಲಾಸ್ ಆಗಲ್ಲ. ಅದಕ್ಕೋಸ್ಕರ ನಾವೆಲ್ಲ ಎಚ್ಚೆತ್ಕೊಂಡು ಈ ರೈತರು ಬದುಕಿದ್ರೇನೆ, ರೈತರು ಖುಷಿಯಾಗಿದ್ರೇನೆ, ರೈತರು ನೆಮ್ಮದಿಯಾಗಿದ್ರೇನೆ ಈ ದೇಶನೂ ಈ ಪ್ರಪಂಚನೂ ನೆಮ್ಮದಿಯಾಗಿರೋದು. ಇಲ್ಲಾಂದ್ರೆ ನೀವು ರೈತರಿಲ್ಲ, ಅನ್ನದಾತರಿಲ್ಲ ಅಂದ್ರೆ ನಾವು ಮಣ್ಣು ತಿನ್ನಕ್ಕಾಗಲ್ಲ, ಕಾಸು ತಿನ್ನಕ್ಕಾಗಲ್ಲ. ಅದಕ್ಕೋಸ್ಕರ ಇವತ್ತು ಇಲ್ಲಿ ಆಗ್ತಾ ಇರ್ತಕ್ಕಂಥ ಅನ್ಯಾಯಗಳನ್ನೆಲ್ಲ ನೋಡಿದಾಗ ಸ್ಥಳೀಯವಾಗಿರ್ತಕ್ಕಂಥ ಶಾಸಕರುಗಳಾಗ್ಲಿ, ಮಾಜಿ ಶಾಸಕರುಗಳಾಗ್ಲಿ, ಸ್ಥಳೀಯವಾಗಿರ್ತಕ್ಕಂಥ ನಮ್ಮ ಉಸ್ತುವಾರಿ ಸಚಿವರಾಗ್ಲಿ, ಯಾರು ಇಲ್ಲಿ ಭೇಟಿ ಕೊಡದೆ ಇರ್ತಕ್ಕಂಥದ್ದು ನಮ್ಮ ದುರಾ ದುರಾದೃಷ್ಟ ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ. ಅದಕ್ಕೋಸ್ಕರ ನಮ್ಮ ರಾಜ್ಯ ಅಧ್ಯಕ್ಷರಿಗೆ, ವಿರೋಧ ಪಕ್ಷದ ನಾಯಕರಾದಂಥ ಅಶೋಕ್ ಅಣ್ಣವ್ರಿಗೆ, ವಿಜೇಂದ್ರ ಅಣ್ಣವ್ರಿಗೆ, ಮತ್ತೆ ಚಲವಾದಿ ನಾರಾಯಣಸ್ವಾಮಿ ನಮ್ಮ ಹಿರಿಯ ಮುಖಂಡರುಗಳಿಗೆಲ್ಲ ವಿಷಯ ತಿಳಿಸಿ, ರಾಜ್ಯದಿಂದ ಏನು ಸಹಾಯಧನ ಕೊಡ್ಬೇಕು, ನೀವು ಐದು ರೂಪಾಯಿ ಏನು ಒಂದು ಕೆಜಿ ಕೊಡ್ಬೇಕಂತ ಹೇಳಿದ್ರೆ ಅದಕ್ಕ ನಾವು ಡಾಕ್ಟರ್ ನೇತೃತ್ವದಲ್ಲಿ, ಅಶ್ವತ್ಥ ನಾರಾಯಣ ಅವ್ರ ನೇತೃತ್ವದಲ್ಲಿ, ನಿಮ್ಮೆಲ್ಲರ ನೇತೃತ್ವದಲ್ಲಿ ಹೋಗಿ ಮಾತಾಡಿ ಕೂಡಲೇ ನಿನ್ನೆಯಿಂದನೂ ಸರ್ಕಾರಕ್ಕೆ ಒತ್ತಡ ಹಾಕಂತ ಕೆಲಸಗಳು ನಾವು ನಮ್ಮ ಡಾಕ್ಟ್ರು, ನಮ್ಮ ರಾಜ್ಯಾಧ್ಯಕ್ಷರು, ವಿರೋಧ ಪಕ್ಷ ನಾಯಕರು ಎಲ್ಲ ನಿನ್ನೆಯಿಂದನೂ ಮಾಡ್ತಾ ಇದ್ದಾರೆ. ಅದಕ್ಕೆ ನನ್ನ ಚಿಕ್ಕಬಳ್ಳಾಪುರದಲ್ಲಿದ್ದಂಥ ಸಂದರ್ಭದಲ್ಲಿ ಅಲ್ಲಿರ್ತಕ್ಕಂಥ ಉಸ್ತುವಾರಿ ಸಚಿವರು ಮಾವಿನ ಹಣ್ಣಿಗೆ ಬೆಂಬಲ ಬೆಲೆ ಕೊಡ್ಬೇಕಂತ ಹೇಳ್ಬಿಟ್ಟು ಹೇಳಿ ಹೇಳಿದ್ರು. ಇದೆಲ್ಲ ಅವ್ರ ಗಮನಕ್ಕೆ ಹೋಗಂಗಿದೆ. ಇವತ್ತು ನಮ್ಮ ರೈತ ಮುಖಂಡರುಗಳನ್ನು ಅಲ್ಲಿ ಕರ್ಕೊಂಡು ಇರೋ ಲೆಕ್ಕ ಜನ ಎಲ್ಲಿರ್ತಾರೆ, ರೈತರ ಕಷ್ಟ ಎಲ್ಲಿರ್ತೈತೆ ಅಲ್ಲಿರ್ಬೇಕು ಉಸ್ತುವಾರಿ ಸಚಿವರು. ಅದು ಬಿಟ್ಟು ನನ್ನ ಮನೆಗ್ ಬಾ ಅನ್ನೋ ಲೆಕ್ಕಾಚಾರದಲ್ಲಿ ಕರ್ಕೊಂಡಂತವ್ರು ನೋಡಿದ್ರೆ ಅವರು ನಮ್ಮ ಜಿಲ್ಲೆಗೆ ಉಸ್ತುವಾರಿ ಸಚಿವರಾಗಿ ಇರ್ಬೇಕಾ ಬೇಡ ಅಂತ ಹೇಳ್ಬಿಟ್ಟು ಹೇಳಿ ಇಲ್ಲಿ ಜನ ತೀರ್ಮಾನ ಮಾಡ್ಬೇಕು. ನಮ್ಮ ಜಿಲ್ಲೆಯ ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷರಾದಂತಹ ಓಂ ಶಕ್ತಿ ಚಲಪತಿ ಅವರು ಬರ್ತಾ ಇದ್ದಾರೆ. ಅವರು ಇರ್ತಕ್ಕಂಥವ್ರು ಜಿಲ್ಲೆಯಲ್ಲಿ ಏನೇ ಸಂಕಷ್ಟ ಆದ್ರೂ, ಏನೇ ಪ್ರಾಬ್ಲಮ್ ಆದ್ರೂ ಅಲ್ಲಿ ಮೊದಲು ಅವ್ರು ಇರ್ಬೇಕು. ಸರ್ಕಾರದ ತಂಡನ ಇಲ್ಲಿ ಕರ್ಕೊಂಡ್ ಬರ್ಬೇಕು. ಅದು ಬಿಟ್ಟು ಡಿ ಸಿ ಅವ್ರಕಿನ್ನ ಹೆಚ್ಚಿಗೆ ಕೆಲಸ ಮಾಡ್ತಾ ಇದ್ದಾರೆ. ಚೀಫ್ ಸೆಕ್ರೆಟರಿ ಹತ್ರ ಆಂಧ್ರ ಪ್ರದೇಶದಲ್ಲಿ ಮಾತಾಡಿ, ಇಲ್ಲಿ ಮಾತಾಡಿ, ತಮಿಳ್ನಾಡಕ್ಕೆ ನಮ್ಮ ಮಾವಿನ ಹಣ್ಣು ತಗೊಳಲ್ಲ, ಆಂಧ್ರಕ್ಕೆ ತಗೊಳಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ಡಿ ಸಿ ಅವ್ರು ಏನ್ ಕೆಲಸ ಮಾಡಿದ್ರು ಅದೆಲ್ಲ ಕಾಲ್ಭಾಗನೂ ಉಸ್ತುವಾರಿ ಸಚಿವರು ಮಾಡಿಲ್ಲ. ಅದಕ್ಕೋಸ್ಕರ ಇವತ್ತು ನಮ್ಮ ಏನು ರೈತ ಮುಖಂಡರದ ಮಾವು ಬೆಳೆಗಾರರ ಸಂಘದ ಒಂದು ತಂಡ ಅಲ್ಲಿ ಹೋಗಿತ್ತು. ಹೋದಂತ ಸಂದರ್ಭದಲ್ಲಿ ಹಿಂದೆ ನಾವೆಲ್ಲ ಏನು ನಿನ್ನೆ ಹೋರಾಟ ಮಾಡಿರ್ತಕ್ಕಂಥ ಬೆಳಗ್ಗೆಯಿಂದ ಸಂಜೆವರೆಗೂ ಹೋರಾಟ ಮಾಡೀನಿ. ಎಲ್ಲ ಮಾಧ್ಯಮದ ಮಿತ್ರರು, ಎಲ್ಲ ರೈತ ಮುಖಂಡರುಗಳು, ಎಲ್ಲ ಮರ್ಚೆಂಟ್ಗಳು, ಎಲ್ಲ ಜನಪರ ಹೋರಾಟಗಾರರು, ಎಲ್ಲ ಬೆಳೆ ಮಾವು ಬೆಳೆಗಾರರೆಲ್ಲ ಸಪೋರ್ಟ್ ಕೊಟ್ಟಿದ್ರೆ ಬೆಳಗ್ಗೆ ಆರು ಗಂಟೆಯಿಂದ ಸಂಜೆ ನಾಲ್ಕೂವರೆವರೆಗೂ ಯಶಸ್ವಿಯಾಗಿ ಬಂದು ಆಚರಣೆ ಮಾಡಿದಿರಿ. ಅವ್ರು ಕೂಡಲೇ ಇದನ್ನ ಏನಾದ್ರು ಸಹಾಯಧನ ಕೊಟ್ಟಿಲ್ಲ ಅನ್ನೋದಾದ್ರೆ ನಾವು ನ್ಯಾಷನಲ್ ಹೈವೇ ನಾವು ಬಂದ್ ಮಾಡ್ತೀರಿ ಅಂತ ಹೇಳಿ ನಿನ್ನೆ ಏನು ಡಿ ಸಿ ಅವ್ರಿಗೆ, ಎಸ್ ಪಿ ಅವ್ರಿಗೆ ಹೇಳಿದ್ರೆ, ನಾವೆಲ್ಲ ರೈತರು ಒಗ್ಗಟ್ಟಾಗಿದ್ರೆ ಮಾತ್ರ ನಾವು ಅದನ್ನೆಲ್ಲ ಸಾಧನೆ ಮಾಡೋದಕ್ಕೆ, ಅದನ್ನೆಲ್ಲ ನಾವು ಏನ್ ಬೇಕು ಅದನ್ನ ಪಡ್ಕೊಳ್ಳೋಕೆ ಸಾಧ್ಯ. ನಾವು ಎಲ್ಲ ಮಾವು ಬೆಳೆಗಾರರಿಗೆ ಮತ್ತೆ ನಮ್ಮ ಎಲ್ಲ ಮರ್ಚೆಂಟ್ಗಳಿಗೂ ನಾವು ಹೇಳೋದಿಷ್ಟ ಮುಖಂಡರುಗಳಿಗೆ, ಮಾವು ಬೆಳೆ ಸೀಸನ್ ಅಲ್ಲಿ ಮಾತ್ರ ನೀವು ಹೋರಾಟಕ್ಕೆ ಎದ್ಬಿಟ್ಟು ಆಮೇಲೆ ಮಲ್ಕೊಳ್ಳೋದೆಲ್ಲ ಕಂಬಳಿ ಹಚ್ಕೊಂಡು. ನಿಮ್ಗೆ ಏನ್ ಪ್ರಾಬ್ಲಮ್ ಇದೆ ಅದನ್ನ ಟೋಟಲ್ ಸಾಲ್ವ್ ಆಗೋವರೆಗೂ ರಾಜ್ಯ ಸರ್ಕಾರದಿಂದ ಏನಾಗ್ಬೇಕು ಅದನ್ನ ನಮ್ಮ ಎಲ್ಲ ಮುಖಂಡರುಗಳು ಸೇರಿ ಅದನ್ನ ಮಾಡ್ಸಂತ ಕೆಲಸಗಳನ್ನು ಮಾಡ್ತಾರೆ. ಅವ್ರಿಗೂ ಮಾನ ಮರ್ಯಾದಿದ್ರೆ ಸಹಾಯಧನ ಕೊಡ್ಲೇಬೇಕು. ಇನ್ನೇನು ಹತ್ತು ದಿನ ಹೋದ್ರೆ ಮಾವಿನಕಾಯಲ್ಲೆಲ್ಲ ಫಿನಿಶ್ ಆಗೋತೈತೆ, ಆಮೇಲೆ ಏನ್ ಸಹಾಯಧನ ಕೊಟ್ರೆ ಏನು ಯೂಸ್ ಇಲ್ಲ, ಇನ್ನು ಎಲೆಗಳು ಕೊಡ್ಬೇಕಷ್ಟೇ. ಅದಕ್ಕೋಸ್ಕರ ಕೂಡಲೇ ಅದು ಕೊಡ್ಬೇಕು. ನಾವು ಕೇಂದ್ರ ಸರ್ಕಾರದಿಂದ ನಮ್ಮ ಮಂತ್ರಿಗಳು ಏನಿದ್ದಾರೆ, ಪ್ರಹ್ಲಾದ್ ಜೋಶಿ ಅವರು ಇರ್ಬೋದು, ವಿ ಸೋಮಣ್ಣ ಇರ್ಬೋದು, ಶೋಭಕ್ಕ ಅವರು ಇರ್ಬೋದು, ಇವ್ರನ್ನೆಲ್ಲ ಕರ್ಕೊಂಡೋಗಿ ನಾವೇನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಾವು ಬೆಳೆಗಾರಕ್ಕೆ ಯಾವ ರೀತಿ ಅನುಕೂಲ ಮಾಡ್ಕೊಡ್ಬೇಕು, ಯಾವ ರೀತಿ ಜಿ ಎಸ್ ಟಿ ಕಡಿಮೆ ಮಾಡಬೇಕು, ಯಾವ ರೀತಿ ನಾವು ಮಿಡ್ ಡೇ ಮೀಲ್ಸ್ ಅಲ್ಲಿ ಈ ಮಾವುದ ಒಂದು ತಿನಿಸನ್ನ ಮಕ್ಕಳಿಗೆ ಕೊಡಂತದ್ದಾಗ್ಬೇಕು, ಇದನ್ನೆಲ್ಲ ನಾವು ಮಾಡಂತ ಕೆಲಸಗಳನ್ನ ನಮ್ಮ ಮುಖಂಡರುಗಳ ನೇತೃತ್ವದಲ್ಲಿ ಮಾಡ್ತೀರಿ. ಇವತ್ತು ಎಲ್ಲಾ ಪಕ್ಷ ಎಲ್ಲಾ ರೈತ ಮುಖಂಡರುಗಳು ಒತ್ತಡ ಹಾಕಿರ್ತಕ್ಕಂಥದ್ದು ನೋಡಿದ್ರೆ ಇವತ್ತು ಅವ್ರ ಬೆಂಬಲ ಬೆಲೆ ಇವತ್ತೇ ಸಚಿವ ಸಂಪುಟ ಇರೋದ್ರಿಂದ ಇವತ್ತು ಘೋಷಣೆ ಮಾಡಬೇಕು. ಇಲ್ಲಾಂದ್ರೆ ನಾವೆಲ್ಲ ಉಗ್ರವಾದಂತ ಹೋರಾಟ ಮಾಡೋದಕ್ಕೆ ರೆಡಿ ಆಗ್ಬೇಕು. ನಮಗೆ ಮಾವಾಗ್ಲಿ, ಟೊಮೆಟೊ ಆಗ್ಲಿ, ರೇಷ್ಮೆಗಾಗ್ಲಿ ಬೆಂಬಲ ಬೆಲೆ ಪರ್ಮನೆಂಟ್ ಆಗಿ ಸಿಗ್ಲೇಬೇಕು, ಅವಾಗ್ಲೇ ನಮ್ಗೆ ನ್ಯಾಯ ಸಿಕ್ಕೋದು ಅಂತ ಹೇಳಿ ಇಲ್ಲಿ ಕರೆದು ಪತ್ರಿಕಾಗೋಷ್ಠಿಯಲ್ಲಿ ನಾಲ್ಕು ಮಾತಾಡೋ ಅವಕಾಶ.